ಸುದ್ದಿಗೊಂಚಲಿಗೆ ಸ್ವಾಗತ. ಕೊಲ್ಯ ಆದರ್ಶ ಮಿತ್ರ ಮಂಡಳಿ ಮುತಾಲಿಕೆಡು ಕೊಲ್ಯ ಶ್ರೀ ಶಾರದೋತ್ಸವ ಸೇವಾ ಟ್ರಸ್ಟ್, ಶಾರದೋತ್ಸವ ಸಮಿತಿ, ಮಹಿಳಾ ಸಮಿತಿದ ಒಟ್ಟು ಸೇರಿಗೆಡು ಅಟ್ಟಣೆ ಮಂತಿನ ಸ್ವಾತಂತ್ರ್ಯೋತ್ಸವಡು ನಿವೃತ್ತ ಯೋಧರು ಸದಾಶಿವ ಮಾಡೂರು ಧ್ವಜಾರೋಹಣ ನಡಪಾದು ಶುಭಾಶಯ ತೆರಿಪಾಯರು.
ಕೊಲ್ಯ ಆದರ್ಶ ಮಿತ್ರ ಮಂಡಳಿ ಮುತಾಲಿಕೆಡು ಅಟಣೆ ಮಲ್ತಿನ ಸ್ವಾತಂತ್ರ್ಯೋತ್ಸವಡು ನಿವೃತ್ತ ಯೋಧರು ಸದಾಶಿವ ಶೆಟ್ಟಿ ಮಾಡೂರು ಧ್ವಜಾರೋಹಣ ನಡಪಾಯರು.
भारत देश हमारा, विजयी विश्व तिरंगा प्यारा, झंडा ऊंचा रहे हमारा। आओ प्यारो वीरो आओ, देश धर्म पर बलि बलि जाओ, एक साथ सब मिलकर जाओ, प्यारा भारत देश हमारा, विजयी विश्व तिरंगा प्यारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा।
ಸದಾಶಿವ ಶೆಟ್ಟಿ ಮಾಡೂರ್ ಇವರನ್ನು 78ನೇ ಸ್ವಾತಂತ್ರ್ಯದ ಈ ಶುಭ ಸಂದರ್ಭದಲ್ಲಿ ಸನ್ಮಾನಿಸಲು ಸಂತೋಷ ಪಡುತ್ತೇವೆ. ಶ್ರೀ ಸದಾಶಿವ ಶೆಟ್ಟಿ ಮಾಡೂರ್ರವರು ಮೂಲತಃ ಸೋಮವಾರಪೇಟೆ, ಕೊಡಗು ಜಿಲ್ಲೆಯವರಾಗಿದ್ದು, ಪ್ರಸ್ತುತ ಮಾಡೂರು ಹೆಂಡತಿ ಮಕ್ಕಳೊಂದಿಗೆ ವಾಸವಾಗಿದ್ದಾರೆ. ಶ್ರೀಯುತರು ಭೋಪಾಲ್, ಮಧ್ಯಪ್ರದೇಶ್, ಶ್ರೀಲಂಕಾ, ಮೇಘಾಲಯ, ಹರಿಯಾಣ, ಸಾಗರ್, ಮಧ್ಯಪ್ರದೇಶ್, ಝಾನ್ಸಿ, ಉತ್ತರ ಪ್ರದೇಶ್, ಜಮ್ಮು ಅಂಡ್ ಕಾಶ್ಮೀರ್, ಪಠಾನ್ಕೋಟ್, ಪಂಜಾಬ್, ಜೋಧ್ಪುರ್, ರಾಜಸ್ಥಾನ್, ಆಗ್ರಾ, ಉತ್ತರ ಪ್ರದೇಶ್, ಮುಂಬೈ, ಮಹಾರಾಷ್ಟ್ರ, ಗೋಪಾಲ್ಪುರ್, ಒಡಿಶಾ ಹೀಗೆ ಹಲವಾರು ಕಡೆಗಳಲ್ಲಿ 26 ವರ್ಷ ಸೇವೆ ಸಲ್ಲಿಸಿ ಭಾರತಾಂಬೆಯ ರಕ್ಷಣೆಗಾಗಿ ದುಡಿದು ಇದೀಗ ನಿವೃತ್ತಿ ಹೊಂದಿದ್ದಾರೆ. ಇವರು ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಸೋಮವಾರಪೇಟ್ ಇಲ್ಲಿ ಶಿಕ್ಷಣವನ್ನು ಮುಗಿಸಿ ಮಿಲಿಟರಿ ವೃತ್ತಿಯಲ್ಲಿ Corps of Electrical and Mechanical Engineer ಸೇನೆಯಲ್ಲಿ ಸೇವೆ ಸಲ್ಲಿಸಿದರು. ಇವರು ವಿವಿಧ ಪ್ರಮುಖ ಕಾರ್ಯಾಚರಣೆಗಳು ಮತ್ತು ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. 1985ರಲ್ಲಿ ಪಂಜಾಬ್ ಬ್ಲೂ ಸ್ಟಾರ್ ಎಸ್ಕಾರ್ಟ್, 1987ರಲ್ಲಿ ಶ್ರೀಲಂಕಾ ಶಾಂತಿ ಸೇನಾ, 1999ರಲ್ಲಿ OP Vijaya Award during the Kargil War, 2001ರಲ್ಲಿ ಗುಜರಾತ್ ಕುಚ್ ಭುಜ್ ಅರ್ಥಕ್ವೇಕ್ ಆಪರೇಷನ್, 2002ರಲ್ಲಿ ರಾಜಸ್ಥಾನ್ ಪಾಕ್ ಬಾರ್ಡರ್ ಆಪರೇಷನ್ earning the OP Sahayak Award, 2008ರಲ್ಲಿ ಮುಂಬೈ ತಾಜ್ hotel attack operation. ದೇಶಕ್ಕಾಗಿ ಪ್ರಾಣಾರ್ಪಣೆಗೂ ಸಿದ್ಧರಾದ ಇಂತಹ ಸೈನಿಕರಲ್ಲಿ ನಮ್ಮವರು ಇದ್ದಾರೆ ಎಂಬುದು ಹೆಮ್ಮೆಯ ಸಂಗತಿ. ಇವರು ದೇಶದ ಸೇನೆಯಲ್ಲಿ ಸೇವೆ ಸಲ್ಲಿಸಿರುವುದು ನಮಗೆಲ್ಲ ಹೆಮ್ಮೆ ಎನಿಸಿದೆ. ಇಂತಹ ಯೋಧರನ್ನು ಗೌರವಿಸುವ ಭಾಗ್ಯ ಸಿಕ್ಕಿರುವುದು ನಮಗೆ ಪುಣ್ಯ.
ದೇಶದ ಗಡಿಯಲ್ಲಿ ಪ್ರಾಣವನ್ನು ಲೆಕ್ಕಿಸದೆ ದುಡಿಯುವ ನಮ್ಮ ಯೋಧರಿಂದ ಮಾತ್ರವೇ ನಾವಿಂದು ನೆಮ್ಮದಿಯಾಗಿದ್ದೇವೆ. ದೇಶ ಕಾಯುವ ಈ ಮಹನೀಯರನ್ನು ಸನ್ಮಾನಿಸುವ ಅವಕಾಶ ನಿಜಕ್ಕೂ ಅತ್ಯಂತ ಸಂತಸದ ವಿಷಯ. ಇವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ. ಅವರಿಗೆ ದೇವರು ಸದಾ ಆಯುರಾರೋಗ್ಯ ಭಾಗ್ಯವನ್ನು ನೀಡಿ ಸದಾ ಹರಸಲೆಂದು ಹಾರೈಸುವ ಅಧ್ಯಕ್ಷರು, ಸರ್ವ ಸದಸ್ಯರು, ಆದರ್ಶ ಮಿತ್ರ ಮಂಡಳಿ, ಕೊಲ್ಯ ಸೋಮೇಶ್ವರ.
ಸನ್ಮಾನ ಪತ್ರವನ್ನು ಓದಿದಂತ ಕುಮಾರಿ ರೂಪಶ್ರೀ ಅವರಿಗೆ ವಂದನೆಗಳು.
ನಂಕತಿಕದಿನ ಸ್ವಾತಂತ್ರ್ಯ ಅವ್ಯತು ಹೋರಾಟಗಾರರ್ನ ತ್ಯಾಗ ಬಲಿದಾನದ ಫಲ ಅವೆನ್ ಎಡ್ಡೆಡು ಉಪಯೋಗ ಮಲ್ಪೊಡು ಪಂಡದು ಸದಾಶಿವ ಶೆಟ್ಟರು ತೆರಿಪಾಯರು.
ಯಾಕಂದರೆ ಈಗ ನೀವು ಸದ್ಯಕ್ಕೆ ನೋಡಿರ್ಬೋದು, ಬಾಂಗ್ಲಾದೇಶದಲ್ಲಿ ಆಯಿತು, ಅಫ್ಘಾನಿಸ್ತಾನದಲ್ಲಿ ಆಯಿತು, ಶ್ರೀಲಂಕಾದಲ್ಲಿ ಆಯಿತು, ಯಾರೂ ಇಲ್ಲ. ಕೇವಲ ಹುದ್ದೆಗಾಗಿ ಅಥವಾ ಹಣಕ್ಕಾಗಿ ಇನ್ನೊಬ್ಬರ ಜೊತೆ ಸೇರಿಕೊಂಡು ನಮ್ಮನ್ನೇ ನಾವು ಹಾಳು ಮಾಡ್ತೀವಿ. ನಮ್ಮಲ್ಲೂ ಈಗ ನೋಡಿ, ನಾವು ಹಿಂದುತ್ವ ಹಿಂದುತ್ವ ಒಂದೇ ಭಾರತ ಹೇಳಿ ತುಂಬ ಜನ ಕಷ್ಟಪಟ್ಟು ದುಡಿತಿದ್ದೇವೆ. ಆದರೆ ಅದರಲ್ಲೇ ಮಧ್ಯದಲ್ಲಿ ಸೇರಿಕೊಂಡು ನಮ್ಮ ಒಳಗಿನಿಂದ ಒಳಗೆ ಬೇರೆಯವರಿಗೆ ಸಪೋರ್ಟ್ ಮಾಡ್ತಾ ಇನ್ನೊಬ್ಬರ ಹೇಗೆ ಸ್ವಾತಂತ್ರ್ಯ ಮುಂಚಿತ ದಿನಗಳಲ್ಲಿ ನಮ್ಮ ಸೈನಿಕರನ್ನು ಯಾವ ರೀತಿ ಇಂಗ್ಲೀಷರು ಕೊಲ್ಲುತ್ತಿದ್ದರೋ, ಸೇರಿಸಿ ಕೇವಲ ಸ್ವಲ್ಪ ಹಣಕಾಸು ಅಥವಾ ಹುದ್ದೆಯ ಆಸೆ ತೋರಿಸಿ ಅಲ್ಲಿಂದ ನಮ್ಮ ಎಲ್ಲ ಏನೇನು ಸೀಕ್ರೆಟ್ಗಳಿದೆ ಅದನ್ನೆಲ್ಲ ವಿಷಯಗಳನ್ನು ನಾವು ಪಡ್ಕೊಂಡು ಭಗತ್ ಸಿಂಗ್ ಗೊತ್ತಿದೆ ನಿಮಗೆಲ್ಲರಿಗೂ ಯಾವ ರೀತಿ ಗಲ್ಲಿಗೇರಿಸಿದ್ರು ಅಂತೇಳಿ. ಅದೇ ರೀತಿ ಇಂದಿಗೂ ಅದೇ ನಡೀತಾ ಇದೆ.
ಶ್ರೀ ಶಾರದಾ ಸೇವಾ ಟ್ರಸ್ಟ್ ಅಧ್ಯಕ್ಷರು ಪ್ರಕಾಶ್ ಎಚ್ ಕೊಲ್ಯ, ಗೌರವ ಅಧ್ಯಕ್ಷರು ಸೀತಾರಾಮ್ ಬಂಗೇರ, ಶ್ರೀ ಶಾರದಾ ಮಹೋತ್ಸವ ಸಮಿತಿ ಅಧ್ಯಕ್ಷರು ಗಣೇಶ್ ಕೊಲ್ಯ, ಆದರ್ಶ ಮಿತ್ರಮಂಡಳಿ ಅಧ್ಯಕ್ಷರು ರಾಜೇಶ್ ಶೆಟ್ಟಿ, ಶ್ರೀ ಶಾರದಾ ಮಹಿಳಾ ಮಂಡಳಿ ಅಧ್ಯಕ್ಷರು ಶ್ರೀಮತಿ ಜಯಂತಿ ದೇವದಾಸ್ ಕಾರ್ಯಕ್ರಮದ ಮುತಾಲಿಕೆಡಿತ್ತೇರು. ಕೀರ್ತನ, ಶ್ರಾವ್ಯ, ರೂಪ ಪ್ರಾರ್ಥನೆ ಪಂಡೇರು. ಹರಿಶ್ಚಂದ್ರ ಕೊಲ್ಯ ಸಭೆ ನೆತ್ಕೊಂಡು ಸಭೆ ಸುಧಾರಿಕೆ ಮಲ್ತೇರು. ಜಗಜ್ಜೀವನ್ ಕೊಲ್ಯ ಸೊಲ್ಮೆ ಸಂದಾಯರು.